Hi, welcome to my YouTube channel. Last ವಿಡಿಯೋನೇ ನಾನು ಕಂಟಿನ್ಯೂಷನ್ vlog ಮಾಡ್ತಾಯಿದ್ದೀನಿ. ಅಂದರೆ ಗಣಪತಿ ಹಬ್ಬದ part 2 ವಿಡಿಯೋನ ನಾನು ಇವತ್ತು ಮಾಡ್ತಾಯಿದ್ದೀನಿ. ಆನ್ the way ನಾವು ಊರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಯೂಶ್ವಲಿ ಯಾವಾಗಲೂ ನಾನೇ ಹೇಳ್ತಾಯಿದ್ದೆ ಪತಿಯವರಿಗೆ, ಆನ್ the way ಹೋಗಬೇಕಾದ್ರೆ ನಾವು ಸೈಟ್ ಹತ್ರ ಹೋಗ್ಬಿಟ್ಟು ಹೋಗೋಣ ಅಂತ. ಬಟ್ ಈ ಸರಿ ನಾನೇನು ಹೇಳಲೇ ಇಲ್ಲ, ಅವರೇ ಸೈಟ್ ಹತ್ರ ಕರ್ಕೊಂಡೋದ್ರು. ಅಲ್ಲಿ ಹೋಗಿದ ತಕ್ಷಣವೇ ಅಲ್ಲಿ ಯಾರೋ ಒಂದು ಇಬ್ಬರು ಬಂದರು ಜೆಂಟ್ಸು. ನಾವಿಲ್ಲಿ ನಮ್ಮ ಲೇಔಟಲ್ಲಿ ಗಣಪತಿ ಇಕ್ಕಿದ್ದೀವಿ, ಬನ್ನಿ ಸರ್ ಅಂತ ಕರೀತಾಯಿದ್ರು ನಮ್ಮ ಮನೆಯವ್ರನ್ನ. ಸರಿ, ನಾವು ಹೆಂಗಿದ್ರು ಈ ಲೇಔಟ್ಗೆ ಸೇರಿದ್ದೀವಲ್ವ, ಹಾಗಾಗಿ ಸರಿ ಬರ್ತೀವಿ ಅಂತ ಹೇಳಿದ್ವಿ. ಹಾಗೆ ಅದಕ್ಕೂ ಮುಂಚೆ ಗಣಪತಿ ಹತ್ರ ಹೋಗೋಕ್ಕೂ ಮುಂಚೆ ನಮ್ಮ Teju ಪಾಪ, ನಾನು ಕಾರ್ ಓಡಿಸ್ತೀನಿ ಪಾಪ, ಒಂದೇ ಒಂದು ಸರಿ ನನಗೆ ಹೇಳ್ಕೊಡು ಪಾಪ ಅಂತಿದ್ದ. ಬಟ್ ನನಗಂತೂ ತುಂಬ ಭಯ, ಬೇಡ ಕಣೋ ಇಲ್ಲೆಲ್ಲ ಕಲಿಬೇಡ, ಫೀಲ್ಡಲ್ಲಿ ಕಲಿವಂತೆ ಅಂದರೆ ಇಲ್ಲ ಏನಾಗಲ್ಲ ಅಂತ ಅವ್ರ ಪಪ್ಪ ಧೈರ್ಯವಾಗಿ ಅವನಿಗೆ ಕೊಟ್ಟು ಇದು ಎಕ್ಸ್ಲೇಟ್ರು, ಕ್ಲಚ್ಚು, ಇದು ಬ್ರೇಕು ಅಂತ ಹೇಳ್ತಾಯಿದ್ರು. ಅವರಿಬ್ರಿಗೇನೋ ಧೈರ್ಯ, ಬಟ್ ನನಗೆ ಭಯ. ಸ್ವಲ್ಪ ಮುಂದಕ್ಕೆ ಹೋದ. ಹೋಗಿದ ತಕ್ಷಣ ಅಲ್ಲಿ ಸ್ವಲ್ಪ ಟರ್ನಿಂಗ್ ಇತ್ತು, ಹಂಗಾಗಿ ಬೇಡ ಬಿಡಪ್ಪ ಸಾಕು, ಎಲ್ಲಾದರೂ ಫೀಲ್ಡಲ್ಲಿ ಕಲಿವಂತೆ ಅಂತ ಹೇಳ್ಬಿಟ್ಟು ಇಸ್ಕೊಂಡ್ರು.
ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೇ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶಂ ನೋ ಹಸ್ತ. ಹರಿ ಓಂ ಹರಿ ಓಂ. ದ್ವೇಷಿತಂ ಮಯಾ ಗೃಹಾಣ ಮಂಗಳದೀಪಂ ತ್ರೈಲೋಕ್ಯತಿಮಿರಾಪಹ. ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ಪಾರಮೇಶರಾಜ್ಯಂ ಮಹಾಧಿಪತ್ಯಂ ಸಮುದ್ರಾಯಸ್ಯೆ ಸಾರ್ವಭೌಮಾರ್ಥವಾರ್ಷಾಂ ಅಹಂ ದದಾ ಪೃಥ್ವೀತಂ ಏಕಾರ್ತಿ ದೀಪಂ ದರ್ಶಯಾಮಿ. ಶ್ರೀ ಮಹಾಗಣದೇವತಾಭ್ಯೋ ನಮಃ. ಶ್ರೀ ಗೌರೀ ದೇವತಾಭ್ಯೋ ನಮಃ. ಏಕಾರ್ತಿ ಸಾಕ್ಷಾತ್ ಶ್ರೀವತ್ಸವಕ್ಷಸೆ ಕ್ಷೇಮಾಂಕರಾಯ ಸರ್ವೇಶಾಯ ಶ್ರೀರಂಗೇಶಾಯ ಮಂಗಳಂ. ಹಸ್ತಹಸ್ತಶೀತನ ಕಸ್ತೂರಿ ವಾಸನಾ ವಾಸಿತೋರಸೆ ಶ್ರೇಯೇ ಹಸ್ತಗಿರಿನಾಥಾಯ ದೇವರಾಜಾಯ ಮಂಗಳಂ. ಶ್ರಿಯಃ ಕಾಂತಾಯ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ ಅಪಿ ಸಾ ಸಂಸಿದ್ಧ್ಯರ್ಥಂ ಪೂಜಿತೈಃ ಸುರೈರಪಿ ಸರ್ವಮಹಾಗಣಪತಯೇ ನಮಃ. ಮಂತ್ರಪುಷ್ಪಂ ಅರ್ಪಯಾಮಿ. ಶ್ರೀ
ಅದಕ್ಕೆ ಇವಾಗೆಲ್ಲ ಈ ವರ್ಷ ಟ್ರೈನಿಂಗ್.
ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ
ಬೇಗ ಹೋಗಪ್ಪ.
ಎಲ್ಲ ಊರಿನ ಗುರು ಹಿರಿಯರಿಗೆ ಧನ್ಯವಾದಗಳು. ಈ ಪೂಜೆಗೆ ಆಗಮಿಸಿ ಆಶೀರ್ವದಿಸಿದ್ದಕ್ಕೆ. ಮೊದಲನೇ ವರ್ಷದ ಅದ್ದೂರಿ ಗಣೇಶೋತ್ಸವ ವಿಜೃಂಭಣೆಯಿಂದ ಸಾಗಿದೆ. ಇದೇ ರೀತಿ.
ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತಿಗೆ ನಾವು ಫ್ರೆಶ್ ಅಪ್ ಆಗಿ ನಾವು ಹೇಮಾವ್ರ ಮನೆಗೆ ಹೋದ್ವಿ. ಹೇಮ ಅಂದರೆ ಯಾರು ಅಂತ ಲಾಸ್ಟ್ ಡೇದಲ್ಲಿ ಆಲ್ರೆಡಿ ಹೇಳಿದ್ದೀನಿ. ನಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿದ್ದರು, ಬಟ್ ಅವ್ರನ್ನ ನಾನು ತೋರಿಸಿರ್ಲಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ.
ಅವತ್ತು ನನ್ನನ್ನ ಮರ್ತ್ಬಿಟ್ಟು ಇವತ್ತು ನಿಮ್ಮ ಅಮ್ಮನ್ ಮಾಡ್ತಾ ಇದೀಯಾ? ಕಿಶನ್, ಜಾಗ ಕೊಡು ನನಗೆ. ಯಾವುದು ಸಾಂಬಾರ್ ಕೊಡ್ತೀನಿ. ಸಪ್ರೇಟ್ ಮಾಡಿದ್ದೀರಾ ಅಂದ್ರೆ ತರ್ತೀನಿ ನಾನು. ಅಮ್ಮು, ಅನ್ನ ಹಾಕ್ಸ್ಕೊಳು. ಚೈತ್ರ ಪಾತ್ರೆ ತಪ್ಪಲೆ ಇಟ್ಕೊಂಡಿದ್ದೀನಿ.
ಎಲ್ಲರ ಮನೇಲಿ ಹಿಂಗೆ ಬಿಡಿ. ಎಲ್ಲರೂ ಸೇರ್ಕೊಂಡು ಮಾಡಿದ್ದ ಅಡುಗೆ.
ಹ್ಞೂ, ಎಲ್ಲರೂ ಸೇರ್ಕೊಂಡು, ಯಾರೊಬ್ರದ್ದು ಅಲ್ಲ ಶ್ರಮ, ಎಲ್ಲರದ್ದು ಶ್ರಮ.
ಎಲ್ಲರದ್ದು ಶ್ರಮ ಎಲ್ಲ ಹಿಂದಿನ ದಿವಸದಿಂದ.
ಇದು ಕಡುಬು, ಖಾರ ಕಡುಬು ಇದು.
ಹಾಂ ಹಾಂ
ಸಿಹಿ ಕಡುಬು ಇದು, ಸಿಹಿ ಕಡುಬು.
ಹಾಂ.
ಅರ್ಶಿಣದಲ್ಲಿ ಮಾಡ್ತೀವಿ. ಕಿಶನ್, ಕಿಶನ್, ಎಲೆ ಅಡಿಕೆ ಕೊಡು ಅಣ್ಣನಿಗೆ, ಬಾಳೆಹಣ್ಣು ಕೊಡು.
ಅದಕ್ಕೇನೆ ಇವಾಗ
ನಾದಿ ಸರಿಗಿಲ್ವಂತ ಎಲೆ ಅಡಿಕೆ ಕೊಟ್ಟಿಲ್ಲ. ಖಂಡಿತ ಇಲ್ಲ ಮನೇಲಿ. ಹೌದಾ, ಮಾಡೋಕ್ಕಾಗಲ್ವಲ್ಲ ಅದೆಲ್ಲ ಇಟ್ಕೊಂಡು. ನಾನು ಎಷ್ಟೋ ವರ್ಷ ಹಂಗೆ ಅನ್ಕೊಂತೀನಿ, ಬಟ್ ಅವ್ರು ಕೊಡೋದು ಸಾಕಾಗಲ್ಲ. ಪಲ್ಯಗಳೆಲ್ಲ ಶಿಷ್ಟಿ ಹಾಕ್ಬೇಕು, ಮತ್ತೆ ಆಯ್ತು ಪಲ್ಯಗಳು ಹಾಕ್ಬೋದು. ಖಾರದ ಕಡುಬು, ಸಿಹಿ ಕಡುಬೆಲ್ಲ ನಮ್ಮಲ್ಲಿ ಒಂದೊಂದು ತಿನ್ನಲ್ಲ. ಅವ್ರು ಒಂದೊಂದು ಆರ್ಡರ್ ಕೊಟ್ಬಿಟ್ಟು ಇಷ್ಟು ಅಂತ ಎಕ್ಸ್ಟ್ರಾ ಕೊಟ್ಟರೆ ಅದು ಸರಿಯಾಗಿ ಮಾಡ್ಕೊಡ್ತಾರೋ ಇಲ್ವೋ ಅನ್ನೋ ಥರ. ಅದಾದ್ರೂ ಮಾಡ್ಕೊಂಡು ಅಟ್ಲೀಸ್ಟ್ ಕೇಟ್ರಿಂಗ್ ಕೊಟ್ಬಿಡೋಣ ಅಂತ ಅನ್ಕೊಳ್ತೀನಿ.
ಎಷ್ಟೊತ್ತಿಗಿರುತ್ತೆ? 25 ಮಧ್ಯಾಹ್ನ ಇರುತ್ತಾ? ಮಜಾ ಇರುತ್ತಲ್ಲ ಎಲ್ರಿಗೂ. ಕರ್ಕೊಂಡು ಹೋಗ್ಬಿಡ್ತೀನಿ, ಇಲ್ಲೇ ಇರು. ಗಣೇಶನ್ ಬಿಟ್ಬಿಟ್ಟು ಹೋಗೋಣ ಇವತ್ತು. ಗಣೇಶನ್ ಬಿಡೋಣ. ಆಂಟಿ ಮನೆ, ಆಂಟಿ ಅವ್ರ ಮನೆ ನಿಮ್ಮ ಮನೆ ಹತ್ರನೇ ಇರೋದು. ನೋಡೋಣ, ನಿಮ್ಮ ಮನೆ ಹತ್ರನೇ. ನೀವು ಸ್ಕೂಲು ಸೇಮ್ ಪ್ಲೇಸ್. ಅದೇ ಕ್ಲಾಸ್. ಈ ಕೆರೆ ಬನ್ನಿ, ಒಂದು ಫೋಟೋ ತಗೋಣ ಜೊತೆಲಿ ಎಲ್ಲ. ಕಿಶು.
ನೋಡಿದ್ರಲ್ಲ, ಇವರೇ ಹೇಮಾ ಅಂತ ಅಂದರೆ. ಸೊ ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Bye, see you, take care.